ಶಕ್ತಿ ದೇವತೆಗಳಲ್ಲಿ ಒಂದಾದ ಕಾಳಿಕಾದೇವಿಯನ್ನ ನಂಬಿದ್ರೆ ಹೆಣ್ಮಕ್ಳಿಗೆ ಅದರಲ್ಲೂ ಶಕ್ತಿ ಬರುತ್ತೆ, ಧೈರ್ಯ ಬರುತ್ತೆ, ಏನನ್ನೇ ಎದುರಿಸೋದಕ್ಕೂ ಕೂಡ ಹೆಣ್ಮಕ್ಳು ಮನ್ಸು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿನೇ ಸಾಕಷ್ಟು ಜನ ಕಾಳಿಕಾ ಮಾತೆಯನ್ನ ಪೂಜೆ ಮಾಡ್ತಾರೆ. ಇವತ್ತು ನಾವು ಒಂದು ತ್ರಿಶೂಲ ಕಾಳಿಕಾದೇವಿ ದೇವಸ್ಥಾನದಲ್ಲಿದ್ದೀವಿ. ಇದಿರೋದು Hoskote ತಾಲೂಕಿನ, ನೀವು ದೇವಸ್ಥಾನ ನೋಡ್ಬೋದು, ಇದಿರೋದು Hoskote ತಾಲೂಕಿನ ಭಕ್ತರಹಳ್ಳಿ ಎಂಬ ಗ್ರಾಮದಲ್ಲಿ. ಇದು ಈಗ ದೇವಸ್ಥಾನ ಈಗ ಆಗ್ತಾ ಇರುವಂಥದ್ದು. ಸೊ ತ್ರಿಶೂಲ ಪವಾಡ ದೇವಸ್ಥಾನದ ಹೆಸರಾಗಿದೆ. ಸೊ ಇಲ್ಲಿ ಸಾಕಷ್ಟು ತ್ರಿಶೂಲಗಳನ್ನೇ ಬಳಸಿ ಭಕ್ತರಿಗೆ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಡ್ತಾರೆ. ಬನ್ನಿ ದೇವಸ್ಥಾನದ ಒಳಗೆ ಹೋಗೋಣ, ಅಲ್ಲಿ ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ಇದು ದೇವಸ್ಥಾನ ಎದುರಿಗೆ ಕಾಳಿಕಾ ಮಾತೆ ವಿಗ್ರಹ ಇದೆ. ನಿಮ್ಗೆಲ್ಲ ಗೊತ್ತಿರುವಂತೆ ಕಾಳಿಕಾ ಮಾತೆ ರೂಪ ಬರೋದು ಕಪ್ಪು ಬಣ್ಣದಲ್ಲಿ ರೂಪ ತಾಳ್ತಾಳೆ ಕಾಳಿಕಾದೇವಿ. ಸೊ ಹಾಗಾಗಿ ಇಲ್ಲಿ ಕೂಡ ವಿಗ್ರಹ ಕಪ್ಪು ಬಣ್ಣದಲ್ಲೇ ಇದೆ. ಏನು ಇಲ್ಲಿಗೆ ಬರುವಂತಹ ಭಕ್ತರು ತಮ್ಮ ಸಾಕಷ್ಟು ಸಮಸ್ಯೆಗಳು ಈ ಥರದ್ದೇ ಅಂತಲೇ ಅಲ್ಲ, ಪರ್ಸನಲ್ ಸಮಸ್ಯೆ ಆಗಿರಬಹುದು, ಎಲ್ಲ ರೀತಿಯಾದ ಸಮಸ್ಯೆಗಳಿಗೂ ಕಾಳಿಕಾದೇವಿನ ಮುಟ್ಟಿ ಆ ತಾಯಿ ಹತ್ರ ಬೇಡ್ಕೊಂಡು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಡು ಅಂತ ಕೇಳ್ತಾರೆ. ಇಲ್ಲಿ ಒಂದಷ್ಟು ಭಕ್ತರಿದ್ದಾರೆ, ಸಾಕಷ್ಟು ವರ್ಷಗಳಿಂದ ಬರ್ತಿರೋರು, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಅಮ್ಮ ನಮಸ್ತೆ, ನೀವು ಕಾಳಿಕಾ ಮಾತಾ ದೇವಸ್ಥಾನಕ್ಕೆ ಬಂದಿದ್ದೀರಾ. ಸೊ ನಿಮಗೆ ಯಾವ ಥರ ಅನುಕೂಲ ಆಗಿದೆ ಇಲ್ಲಿ, ನೀವೇನು ಸಮಸ್ಯೆ ಕೇಳ್ಕೊಂಡ್ ಬಂದಿದ್ದೀರಾ?
ಇಲ್ಲಿ ನಮ್ಮದು ಮನೆಯದು ಸಮಸ್ಯೆ ಕೇಳ್ಕೊಂಬಂದಿದ್ವಿ. ಆವಾಗ ನಾವಿಲ್ಲಿ ಬಂದು ಹೋಗಿದ ತಕ್ಷಣ ನಮಗೆ ದೇವರೆಲ್ಲ ಒಳ್ಳೇದು ಮಾಡಿದ್ರು. ನಮಗೆ ಮನೆಯಲ್ಲೂ ಅಷ್ಟೇ, ಮನೆ ಕಟ್ಟೋದಕ್ಕೆ ಇನ್ನೊಂದಕ್ಕೆ ಎಲ್ಲ ಅನುಕೂಲ ಆಯಿತು, ತೋಟದಲ್ಲಿ ಎಲ್ಲನೂ ಅನುಕೂಲ ಆಯಿತು. ಇವಾಗ ನನ್ನ ಮಗನಿಗೂ ಒಳ್ಳೇದಾಗಿದೆ. ನನ್ನ ಆಗಿದೆ ಅಂತೇಳಿದ್ರೆ ಇಲ್ಲಿಗೆ ಬಂದಮೇಲೆ ನನ್ನ ಮಗನಿಗೆ ಭಾರಿ ಒಳ್ಳೇದಾಗಿರೋದು. ಅವನಿಗೆ ಕೆಲಸಗಳಿಗೆ ಎಲ್ಲದಕ್ಕೂ ಹೊರಗಡೆ ಹೋಗೋದಕ್ಕೆ ಮತ್ತು ವೆಹಿಕಲಲ್ಲಿ ಓಡಾಡೋದಕ್ಕೆ ಎಲ್ಲನೂ 3-4 ವೆಹಿಕಲಲ್ಲಿ ಓಡಾಡೋದ್ರಿಂದ ಅವನಿಗೆ ನಾವು ಇಲ್ಲಿ ಬಂದು ಬಂದು ಕೇಳ್ಕೊಂಡು ಹೋಗ್ತೀವಿ. ಭಾರಿ ಒಳ್ಳೆಯದು. ಒಂದು ಇಲ್ಲ, ನಾವು ಸುಮಾರು ಒಂದು ವರ್ಷ ಅಷ್ಟೇ.
ಎಷ್ಟು ವರ್ಷದಿಂದ ನಡ್ಕೊತಾ ಇದ್ದೀರಾ?
ನಾವು ನಮಗೆ ಗೊತ್ತಾಗಿದ್ದು ಒಂದು ವರ್ಷದ ಹಿಂದೆ. ಅವಾಗ ಬಂದು ನಾವು ಇಲ್ಲಿ ಹೋದ್ಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದಕ್ಕೂ ಅನುಕೂಲ ಆಯಿತು. ಅದುವರೆಗೂ ನಮ್ಗೆ ಅನುಕೂಲ ಆಗಿರಲಿಲ್ಲ, ಈಗ ನಮ್ಗೆ ಅನುಕೂಲ ಆಗಿದೆ.
ಏನು ತಾಯಿಗೆ ನಿಮ್ಗೆ ಆಸೆ ಈಡೇರಾದ್ಮೇಲೆ ಏನು ಹರಕೆ ಕಟ್ಕೊಳ್ತೀರಾ ಸಾಮಾನ್ಯವಾಗಿ?
ಏನು ಹರಕೆ ಅಂಥದ್ದೇನಿಲ್ಲ, ಏನೋ ನಾವು ಬಂದು ಹೋಗ್ತಾ ಇದ್ವಿ ಅನ್ನೋ ಒಂದು ಹೂವಾರನ ಇನ್ನೊಂದು ಮತ್ತೊಂದು ಅಂತ. ನನ್ನ ಮಗ ವಾಟರ್ ಫಿಲ್ಟ್ರ್ ಕೆಲಸ ಮಾಡ್ತಾಯಿದ್ದ, ಅದು ಫಿಲ್ಟ್ರ್ ಕೊಡೋದಕ್ಕೋಸ್ಕರ ಇವತ್ತು ಬಂದು ಅದು ಕೆಲಸ ಮುಗಿಸ್ಕೊಂಡು ನಮ್ಮ ತಂಗಿ ಮಗಳಿಗೆ ಅದು ಅವಳಿಗೊಂದೊಂದು ಸ್ವಲ್ಪ ಸಮಸ್ಯೆ ಇತ್ತು, ಅದನ್ನು ಸರಿಗಟ್ಟಿಸ್ಕೊಳಕ್ಕೆ ಬಂದಿದ್ದೀವಿ ನಾವು ಇವಾಗ.
ನಾವು ಮೊಬೈಲಲ್ಲಿ ನೋಡ್ದೋ, ಯೂಟ್ಯೂಬಲ್ಲಿ. ಇಲ್ಲಿ ಒಳ್ಳೇದಾಗುತ್ತೆ ಅಂದರು. ನಮ್ಮ ಫ್ರೆಂಡ್ಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಬಂದಿದ್ದೀವಿ. ಇವತ್ತೇ ಫಸ್ಟ್ ಬಂದಿರೋದು, ನೋಡಬೇಕು.
ಏನು ಹುಷಾರಿರ್ಲಿಲ್ಲ?
ಅವ್ರಿಗೆ ಏನೋ ಮೈ ಮೇಲೆ ಏನೋ ಶಂಕೆ ಥರ ಇದೆ ಅಂತ ಅಲ್ಲಿ ಇಲ್ಲಿ ಹೇಳ್ತಾರೆ. ಅದಕ್ಕೆ ಮೊಬೈಲಲ್ಲಿ ನೋಡಿ ಇಲ್ಲಿಗೆ ಬಂದರೆ ಒಳ್ಳೇದಾಗ್ಬೋದು ಅಂತ ಬಂದಿದ್ದೀವಿ.
ಯಾವ ಊರಿಂದ ಬಂದಿರೋದು?
Bangalore.
ಅದೇ ಚೂರು ಬಂದಿರೋದು ಸಮಸ್ಯೆ ಅಮ್ಮನ್ನ ಬೇಡ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಸೊ ಏನೇ ಕೇಳ್ಕೊಂಡ್ರು ಚೆನ್ನಾಗಾಗುತ್ತೆ, ನಡೆಸ್ಕೊಡ್ತಾಳೆ. ಆ ಅಮ್ಮನ್ನ ಬೇಡ್ಕೋಬೇಕು ಭಕ್ತಿಯಿಂದ. ಎಲ್ಲ ಎಲ್ಲ ಸಮಸ್ಯೆಗೂ ಪರಿಹಾರ ಮಾಡಿಕೊಡ್ತಾಳೆ ಅಮ್ಮನು. ಎಲ್ಲ ಭಕ್ತರು ಬರ್ತಾರೆ, ಎಲ್ಲೆಲ್ಲರೋ ಬರ್ತಾರೆ. ಚೆನ್ನಾಗಿ ಅನುಕೂಲ ಆಗಿದೆ, ಬಂದವರಿಗೆಲ್ಲ ಏನು ತೊಂದರೆ ಇಲ್ಲ, ಪರವಾಗಿಲ್ಲ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು 4-5 ತಿಂಗಳಿಂದ ಬರ್ತಾ ಇದ್ದೀನಿ.
ಯಾವ ಊರು?
ದೊಡ್ಡಬಳ್ಳಾಪುರ.
ಅನುಕೂಲ ಆಗಿದೆ.
ನಾನು ಜೀವಂತವಾಗಿದ್ದೀನಂದ್ರೇ ನನ್ಗೆ ನಮ್ಮ ತಾಯಿಯಿಂದನೇ. ನಾನು ಇಲ್ಲಿ ಬರೋಕ್ಕೆ ಮುಂಚೆ ಬೇರೆ ಕಡೆ ಹೋಗ್ತಾಯಿದ್ದೆ, ನೋಡ್ತಾಯಿದ್ದೆ. ಬೇರೆ ಕಡೆ ಬಂದು ದುಡ್ಡು ಸುಮಾರು ದುಡ್ಡು ತಗೊಂಡ್ರೆ ಅವಾಗ ಸದ್ಯಕ್ಕೆ ವಾಸಿ ಆಗ್ತಾಯಿತ್ತು. ಆದರೆ ನನ್ಗೆ ಅಷ್ಟೊಂದು ಇದು ಮತ್ತೆ ಅಮಾವಾಸ್ಯೆ ಬಂದರೆ ಸ್ಟಾರ್ಟ್ ಆಗ್ತಾಯಿತ್ತು. ಇಲ್ಲಿ ಬರೋಕ್ಕೆ ಮುಂಚೆ ನನಗೊಬ್ರು ಹೇಳಿದ್ರು, ಈ ಅಮಾವಾಸ್ಯೆಗೆ ನೀವು ಸತ್ತೋಗ್ತೀವಿ, ಇರಲ್ಲ, ನಿಮಗೆ ಇದು ವಾರ್ನಿಂಗ್ ಆಗಿಬಿಟ್ಟೈತೆ ಅಂತ. ಮತ್ತು ಇಲ್ಲಿ ಬರೋಕ್ಕೆ ಮುಂಚೆನೂ ನನ್ನ ಕಾರಲ್ಲಿ ಕರ್ಕೊಂಬರೋಕೆ ಆಗ್ತಾಯಿರ್ಲಿಲ್ಲ. ಅವ್ರ ಕೈ ಕಾಲು ಕಟ್ಟಾಕ್ಬಿಟ್ಟೆ ನನಗೆ ಇಲ್ಲಿ ಕರ್ಕೊಂಬಂದ್ರು. ಅಷ್ಟು ಪ್ರಾಬ್ಲಮ್ ಆಗೋಯಿತು. ಇಲ್ಲಿ ಬಂದಿದ್ದು 3 ದಿವಸಕ್ಕೆ ನನ್ಗೆ ಮುಕ್ಕಾಲು ವಾಸಿ ಪ್ರಾಬ್ಲಮ್ ಸಾಲ್ವ್ ಆಗೋಯ್ತು. ಗುರುಗಳಿಂದನೇ, ನಮ್ಮಮ್ಮಯಿಂದನೇ ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದರೆ, ನಾನು ಇಷ್ಟು ಮಾತ್ರ ನಿಂತ್ಕೊಂಡಿದ್ದೀನಿ ಅಂದರೆ ಅವರಿಂದನೇ. ಪ್ರತಿಯೊಂದು ನನ್ಗೆ ಅವ್ರಿಗೆ ಇವಾಗ ನನ್ಗೆ ಬಂದು ಹೇಳ್ಕೊಳೋದು, ನಾನು ಇನ್ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ನನ್ನ ಪ್ರಾಬ್ಲಮ್ ಎಲ್ಲ ಅವರೇ ನೋಡ್ತಾ ಇರೋದು. ನನ್ನ ನಿಜವಾಗ್ಲೂ ನನ್ನ ಮಕ್ಕಳು ನನ್ನ ತಾಯಿ ಥರ, ನನ್ನ ಯಜಮಾನ್ರಿಗೆ ನಾನು ಹೆಂಡ್ತಿ ಥರ ಇದ್ದೀನಂದರೆ ನನ್ಗೆ ಅವರೇ ಕಾರಣ. ಅಷ್ಟು ಮಾತ್ರ ಹೇಳ್ತೀನಿ ನಾನು ಅಷ್ಟೇ.
ಯಾವಾಗ ಯಾವಾಗ ಬರ್ತೀರಾ ತಾಯಿ?
ನಾನು ನೆನ್ಸ್ಕೊಂಡ್ರೆ ಬರ್ತಾ ಇರ್ತೀನಿ ಮ್ಯಾಮ್, ನೆನ್ಸ್ಕೊಂಡ್ರೆ ಬರ್ತಾ ಇರ್ತೀವಿ ನಾವು. ಇವಾಗೆ ಅಂತ ಅಂತಲ್ಲ, ಅಮಾವಾಸ್ಯೆ ಬರ್ತೀವಿ, ಪೌರ್ಣಮಿ ಬರ್ತೀವಿ, ಸೆಂಟ್ರಲ್ಲೂ ಬರಬೇಕು ಅಂತಿದ್ರೆ ಬರ್ತಾ ಇರ್ತೀವಿ.
ಪೂಜೆ ಮಾಡ್ಕೊಂಡು ಹೋಗೋದು.
ಪೂಜೆ ಮಾಡ್ಕೊಂಡು ಅಮ್ಮನ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು.
ಏನ್ ಸಮಾಧಾನ ಅನ್ಸುತ್ತೆ ತಾಯಿ ನೋಡಿದಾಗ?
ಇಲ್ಲಿ ಬಂದಾಗ ಒಂಥರ ತವ್ರ ಮನೆ ಬಂದು ಹೋದ್ರೆ ಹೆಂಗಿರತ್ತೆ ಹೆಣ್ಮಕ್ಳಿಗೆ, ಆ ಥರ ಸಮಾಧಾನ ಆಗತ್ತೆ. ನನ್ಗೆ ಎಷ್ಟೇ ಕಷ್ಟ ಇದ್ರೇನು ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನ ಇಟ್ಕೊಂಡಿದ್ದೀವಿ. ಒಂದು 10 ನಿಮಿಷ ಅಲ್ಲಿ ಕೂತ್ಕೊಂಡ್ರೆ ನನ್ಗೆ ಅವಾಗೆ ಆ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ಹೊರತು ನನ್ಗೆ ತುಂಬ ಉದ್ದಕ್ಕೂ ಬರೋದು ಇಲ್ಲ. ಅಷ್ಟು ನಾನು ನಂಬಿಕೆ ಇಟ್ಕೊಂಡಿದ್ದೀನಿ.
ಯಾವ ಊರು ನಿಮ್ದು?
ನಮ್ಮದು KGF.
ಈಗ ವಾಮಾಚಾರ ಜಾಸ್ತಿ ಇಲ್ಲಿ ಚೌಡಿ ಪ್ರಯೋಗ, ಆತ್ಮ ಪ್ರಯೋಗ ಆ ಥರ ಇರುತ್ತಲ್ಲ, ಆತ್ಮ ಪ್ರಯೋಗ, ಚೌಡಿ ಪ್ರಯೋಗ ಆಗಲಿ, ವಾಮಾಚಾರ ಆಗಲಿ, ಪ್ರತಿಯೊಂದು ಇಲ್ಲ ತಾಯಿ ಕ್ಲಿಯರ್ ಮಾಡ್ಕೊಡ್ತಾರಮ್ಮ. ಅಮ್ಮನೇ ಇಲ್ಲಿ ಕ್ಲಿಯರ್ ಮಾಡ್ಕೊಡೋದು. ಅಮ್ಮ ಇಲ್ಲಿ ಪ್ರತಿಯೊಂದು ಸಮಸ್ಯೆನಾಗಲಿ 21 ದಿನ ಇಲ್ಲ 18 ದಿನ ಪೂಜೆ ಕೊಡ್ತೀವಿ. ಮಶಾಣದಲ್ಲಿ ಪೂಜೆ ಆಗಿದ ತಕ್ಷಣ 21 ದಿನ ಇಲ್ಲ 18 ದಿನ. ಆ 21 ದಿನ ಆದಮೇಲೆ ಮತ್ತೆ 22 ಮತ್ತೆ ಚೆಕ್ಕಿಂಗ್ ಆಗುತ್ತೆ. ಏನೇ ಪೂಜೆ ಮಾಡಿದ್ರು ಕ್ಲಿಯರ್ ಆಗಿದೆಯೇ ಇಲ್ವ ಅಂತ ಮತ್ತೆ ಚೆಕ್ ಮಾಡ್ತೀವಿ. ಅಷ್ಟರೊಳಗಡೆ ಅವರಿಗೆ ಚೇಂಜಸ್ ಏನು ಅಂತ ಗೊತ್ತಾಗ್ಬಿಡುತ್ತೆ. ಅದು ಅಮ್ಮ ಅದಕ್ಕೆ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಕೇಳಿದ್ರೆ, ಉತ್ತರ ಕೊಟ್ಟರೆ ಮಾತ್ರ ಕ್ಲಿಯರ್, ಇಲ್ಲಾಂದ್ರೆ ಅಮ್ಮ ಇದು ಆಗಲ್ಲ, ಇದು ಹಾಸ್ಪಿಟ್ಲ್ ಅಂದ್ರೆ ಹಾಸ್ಪಿಟ್ಲ್. ಹೌದು, ಪ್ರತಿಯೊಂದು ಅಮ್ಮ ಏನು ಉತ್ತರ ಕೊಡ್ತಾರೆ, ಏನು ಮಾಡು ಅಂತಾರೆ ಅದನ್ನೇ ನಾವು ಮಾಡೋದು. ಅಂದರೆ ಬೆಳಕು ಇವರಿಗೆ ಬಂದಾಗ ಅವ್ರಿಗೆ ಆ ಕಣ್ಣಲ್ಲಿ ತೋರಿಸ್ಕೊಡ್ತಾರೆ, ವಾಮಾಚಾರ ಆಗಿದೆ, ಇಲ್ಲ ಈ ಥರದ್ದು ಮಾಡು, ಈ ಥರದ್ದಿಲ್ಲ. ಅವ್ರ ಮುಖಾಂತರನೇ ಇದು ಮಶಾಣದಲ್ಲಿ ಮಾಡಿದ್ರೆ ಕ್ಲಿಯರ್ ಆಗುತ್ತಾ ಇಲ್ವ ಅಂತ ಅವ್ರ ಮುಖಾಂತರನೇ ಕೇಳ್ತೀವಿ.
ನಾವು ಹಿಂಗೆ ಕಷ್ಟ ಅಂತ ಬೇರೆ ಕಡೆ ಹೋದಾಗ ಒಬ್ಬರು ಹೇಳಿದ್ದು ಗೋಪಿನಾಥ್ ಅಂತ, ಈ ಥರ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಮಾಡಿಸಿದ್ದಾರೆ, ಆದರೆ ನಿಮ್ಗೆ ಯಾವುದು ಹಿಡ್ದಿಲ್ಲ, ನಿಮ್ಮ ಜಮೀನಲ್ಲಿ ಇದರ ರಚೆ ಕಟ್ಟೆ ಅವ್ರು ನೋಡೇ ಇಲ್ಲ. ಅವ್ರು ಬಂದು ವಿಕೋಟೆ ಹತ್ರ ಬಂಗ್ಲಾವೂರು ಅಂತ. ಅವರು ಫಸ್ಟ್ ನಾವು ಅವ್ರಿಗೆ ಹೋದಾಗ ಅವ್ರು ಹೇಳಿದ್ರು ಈ ಥರ ರಚೆ ಕಟ್ಟಿರೋದು ಅವ್ರು ಹೇಳಿದ್ರು, ಪಕ್ಕದಲ್ಲಿ ಕುಂಟಿದ್ದು ಹೇಳಿದ್ರು, ಮತ್ತು ಹಿಂದ್ಗಡೆ ಉತ್ತೈದಿದ್ದು ಹೇಳಿದ್ರು. ಉತ್ತೈದಿದ್ದು ನಾವು ನೋಡಿಲ್ಲ, ಯಾಕಂದರೆ ಎಲ್ಲ ಗಿಡ ಗಂಟೆಗಳು ಬೆಳೆದು ನಮಗೆ ಓಡಾಡ್ತಾ ಇರಲಿಲ್ಲ ನಾವು. ಹಾಗಾಗಿ ಅವ್ರು ಹೇಳಿದ್ಮೇಲೆ ಸ್ವಲ್ಪ ದಿವಸ ನಾನು ಬಿಟ್ಬಿಟ್ಟಿದ್ದೆ. ಆಮೇಲೆ ಹೋಗಿ ನೋಡಿದ್ರೆ ಅಲ್ಲಿ ಉತ್ತ ಇತ್ತು. ಆಮೇಲೆ ಆವತ್ತಿನಾಗ ಅಲ್ಲಿ ನನಗೂ ಸ್ವಲ್ಪ ಒಂದು 2-3 ವರ್ಷ ಇಂಟ್ರೆಸ್ಟ್ ಇರಲಿಲ್ಲ, ಇರೋ ಪ್ರಾಬ್ಲಮಲ್ಲಿ ನಾವು ದೇವಸ್ಥಾನ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ಅಮ್ಮನೇ ಬಿಡ್ತಾ ಇರಲಿಲ್ಲ. ನೈಟಲ್ಲಿ ಬಂದು ಏನೇನು ವಯಸ್ಸು ಡೈರೆಕ್ಟಾಗಿ ಕೇಳಿಸೋದು, ಮಲಗಿದ್ರೆ ಮಲಗೋಕ್ಕೆ ಆಗ್ತಾಯಿರಲಿಲ್ಲ, ಜೋರಾಗಿ ಕೂಗೋದು, ಮಾತಾಡ್ಸೋದು, ಆ ಥರ ಆಗಿ ಆಗಿ ಆಗಿಲ್ಲ. ಆಮೇಲೆ ಅಮ್ಮನಿಗೆ ಉತ್ತ ಪೂಜೆ ಮಾಡೋಕ್ಕೆ ಹಿಡಿದ್ರೆ ಆಮೇಲೆ ಬರ್ತಾ ಬರ್ತಾ ಇದು ಪೂಜೆ 2011ರಲ್ಲಿ ಸ್ಟಾರ್ಟ್ ಮಾಡಿದ್ವು ಹುತ್ತಕ್ಕೆ. ಅಮ್ಮನಿಗೆ ಅಮ್ಮನ ವಿಗ್ರಹ ತಗೊಂಬಂದು 2014ರಲ್ಲಿ ಅಮ್ಮನ ಫೋಟೋ ಇಟ್ಟು ಫಸ್ಟ್ ಪೂಜೆ ಮಾಡಿದ್ದು. ಆವತ್ತಿನಾಗ ಇಲ್ಲಿ ತ್ರಿಶೂಲ ಪವಾಡ ಅಂತ ಶುರುವಾಗಿದೆ. ಇದು ಬಂದು ತ್ರಿಶೂಲ ಹಿಡ್ಕೊಂಡ್ರೆ ಕಣ್ಣು ಮುಚ್ಕೊಂಡು ಈ ಥರ ಕೂತ್ಕೊಂಡ್ರೆ ಒಬ್ಬರಿಗೆ 1 ನಿಮಿಷದಲ್ಲೇ ಬಂದ್ಬಿಡುತ್ತೆ, ಒಬ್ಬರಿಗೆ 10 ನಿಮಿಷ ಆಗುತ್ತೆ, ಒಬ್ಬರಿಗೆ 20 ನಿಮಿಷ ಆಗುತ್ತೆ, ಬೆಳಕು ಬರುತ್ತೆ. ಈಗ ನಾವು ಕಣ್ಣು ಮುಚ್ಕೊಂಡು ಕೂತಾಗ ಮಾಮೂಲಿ ಕತ್ಲಿರುತ್ತೆ, ಆ ಕತ್ಲಲ್ಲೇ ಮತ್ತೆ ಇವಾಗ ಕಣ್ಬಿಟ್ಟಾಗ ಹೆಂಗೆ ಬೆಳಕಿರುತ್ತೆ, ಲೈಟು ಇದು ಆ ಥರ ಬೆಳಕು ಬರುತ್ತೆ, ಕಣ್ಣಲ್ಲೇ ಬೆಳಕು ಬರುತ್ತೆ. ಕಣ್ಣು ಮುಚ್ಕೊಂಡು ಕೂತಿದ್ರೆ ಬೆಳಕು ಬರುತ್ತೆ. ಆ ಬೆಳಕಲ್ಲಿ ನಮ್ಗೇನಾದರೂ ವಾಮಾಚಾರ ಆಗಿದೆಯಾ ಅಥವಾ ಯಾರು ಮಾಡಿಸಿದ್ದಾರೆ ಏನು ಅನ್ನೋದು ಎಲ್ಲ ಅವರು ಬಂದಿರೋ ಭಕ್ತಾದಿಗಳೇ ನೋಡ್ತಾ ಇರ್ತಾರೆ. ಅಮ್ಮ ಒಂದು ಟೈಮ್ ಬಂದು ಚೆಕ್ ಮಾಡಿಸ್ಕೊಂಡು ಅವತ್ತು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಇನ್ನೊಂದು ಟೈಮ್ ಬರ್ಬೇಕಷ್ಟೇ, ಎರಡೇ ಟೈಮ್. ಅಮ್ಮ ಅದು ಬಂದು ಪೂಜೆ ಮನೆಗೆ ಹೋಗಿ ಮಾಡ್ತೀರಿ, ಮತ್ತು ಇಲ್ಲಿ ಸ್ಮಶಾನ ಪೂಜೆನ ಮಾಡ್ತೀರಿ. ಮತ್ತು ಅದೆಲ್ಲ ಆದಮೇಲೆ ಕೆಲವು ಜನಕ್ಕೆ ಓವರಾಗಿರುತ್ತೆ. ಈಗ ಹಾಸ್ಪಿಟ್ಲಲ್ಲಿ ಏನು ಹೇಳ್ತಾರೆ, ಕೈ ಮೀರಾಗಿದೆ ಅಂತಾರಲ್ಲ, ICUಗೆ ಹಾಕ್ಬೇಕು, MICಗೆ ಹಾಕ್ಬೇಕು ಅಂತ. ಆದರೆ ಓವರಾಗಿ ಇರೋರು ಬರ್ತಾರೆ, ಅವ್ರು ಇಲ್ಲೇ ಉಳಿಸ್ಕೊಂತಾರೆ. ಅವ್ರ ಮನೆಯವ್ರು ಯಾರಾದರೂ ಒಬ್ಬರಿಬ್ಬರು ಜೊತೆಲಿ ಇರ್ತಾರೆ, ಅವ್ರಿಗೆ ಡೈಲಿ ಪೂಜೆಗಳು ಮಾಡಿ ರೆಡಿ ಮಾಡಿ ಕಳಿಸ್ತಾರೆ. ಅಮ್ಮ, ಇಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲ ನಾರ್ಮಲ್ ಇದೆ. MRI scanning ಎಲ್ಲ ECG ಎಲ್ಲ ಮಾಡಿಸಿದ್ರು ನಾರ್ಮಲ್ ಇದೆ. ಆದರೆ ಆರೋಗ್ಯ ಸಮಸ್ಯೆ ಐತೆ ಅಂದರೆ ಅವ್ರು ಇಲ್ಲಿ ಬಂದಾಗ ತ್ರಿಶೂಲ ಕೊಡ್ತೀರಿ, ಅವ್ರ ಫ್ಯಾಮಿಲಿ ಬರ್ತಾರೆ, ಫ್ಯಾಮಿಲಿ ಅವ್ರ ಕೈಲಿ ತ್ರಿಶೂಲ ಕೊಡ್ತೀರಿ. ಯಾರಿಗಾದ್ರೂ ಒಬ್ರು ಬೆಳಕು ಬರುತ್ತೆ, ಆ ಬೆಳಕಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಯಾಕೆ ನಮ್ಮ ಅಪ್ಪಗೆ ಈ ಥರ ಇದೆ, ನಮ್ಮ ಅಮ್ಮಗೆ ಆ ಥರ ಇದ್ರು, ನಮ್ಮ ಮಕ್ಳಿಗೆ ಈ ಥರ ಯಾವ ತೊಂದರೆ ಆಗಿದೆ ಅಂತ ಅವರೇ ಕಣ್ಣಲ್ಲಿ ನೋಡ್ಬಿಡ್ತಾರೆ. ಅವ್ರು ಸ್ಕ್ಯಾನ್ ಮಾಡ್ತಾರೆ, ಕಣ್ಣು ಮುಚ್ಕೊಂಡಿದ್ದಾಗ ಅವ್ರು ನೀವು ಕರೆದಾಗ ನಮ್ಮ ಕಣ್ಣು ಮುಂದೆ ಬರ್ತಾರೆ. ಇವಾಗ ಯಾರಾದರೂ ಮಾಡಿಸಿದ್ರೆ, ಇಲ್ಲ ನಿಮ್ಮ ಅವ್ರ ಮಕ್ಳು ಕರೀತಾರೆ ಕಣ್ಣು ಮುಚ್ಕೊಂಡಾಗ, ಮಕ್ಕಳಾಗಲಿ ತಂದೆ ಆಗಲಿ ತಾಯಿನ ಕರೆದಾಗ ಅವ್ರ ದೇಹದಲ್ಲಿ ಏನು ನೆಗೆಟಿವ್ ಕೆಟ್ಟ ಶಕ್ತಿ ಐತೆ ಅಂತ ಅವ್ರಿಗೆ ಕಾಣಿಸ್ಬಿಡುತ್ತೆ. ಕೆಟ್ಟ ಶಕ್ತಿ ಯಾವ ರೀತಿ ಇದೆ ಅಂತ ಅವ್ರಿಗೆ ಕಾಣಿಸುತ್ತೆ. ಆವಾಗ ಅದನ್ನು ಸರಿಪಡಿಸ್ಕೊಂತಾರೆ, ಎಷ್ಟೋ ಜನ ಚೆನ್ನಾಗಿದೆ.
ನೋಡಿದ್ರಲ್ಲ, ಇಲ್ಲಿನ ಕಾಳಿಕಾ ಮಾತಾ ದೇವಸ್ಥಾನಕ್ಕೆ ಏನೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಅದು ಆಸ್ಪತ್ರೆಯಲ್ಲಿ ವಾಸಿ ಆಗದೇ ಇದ್ರೆ ಇಲ್ಲಿ ವಾಸಿ ಮಾಡುವಂತಹ ಭರವಸೆಯನ್ನು ಇಲ್ಲಿನ ಅರ್ಚಕರು ನೀಡ್ತಾ ಇದ್ದಾರೆ. ಸೊ ಬರೀ ಇಲ್ಲಿ Hoskote ಜನ ಮಾತ್ರ ಅಲ್ಲ, ಬೆಂಗಳೂರು ಸುತ್ತಮುತ್ತ ಆಗಿರ್ಬೋದು, ದೊಡ್ಡಬಳ್ಳಾಪುರ ಎಲ್ಲ ಸುತ್ತಮುತ್ತಲಿನ ಜನ ಇಲ್ಲಿಗೆ ಬರೋದನ್ನ ನಾವು ನೋಡ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanjenews, Bengaluru.